ನಮಸ್ತೆ, ಗುಡ್ ಮಾರ್ನಿಂಗ್. ಮತ್ತೊಂದು ಹೊಸ ದಿನ, ಮತ್ತೊಂದು ಹೊಸ ಮಾಹಿತಿ. ಉತ್ತಮವಾಗಿ ಮತ್ತು ಆರೋಗ್ಯವಾಗಿ ಬದುಕಿಗಾಗಿ ಕೆಲವೊಂದು ಮಾಹಿತಿಗಳು ಇಲ್ಲಿವೆ. ಪರಿಣಾಮಕಾರಿ ದಿನಚರಿಯು ಒತ್ತಡವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಇದು ಉತ್ತಮ ಮಾನಸಿಕ ಆರೋಗ್ಯ, ವಿಶ್ರಾಂತಿ ಪಡೆಯಲು ಹೆಚ್ಚು ಸಮಯ ಮತ್ತು ಕಡಿಮೆ ಆತಂಕಕ್ಕೆ ಕಾರಣವಾಗ್ಬೋದು. ಉತ್ತಮವಾಗಿ ನಿದ್ರೆ ಮಾಡಿ. ನಿಮ್ಮ ನಿದ್ರೆಯ ವೇಳಾಪಟ್ಟಿ ಮತ್ತು ಮಲಗುವ ಸಮಯದ ಅಭ್ಯಾಸಗಳಂತಹ ದಿನಚರಿಗಳು ನಿಮ್ಮ ಮಾನಸಿಕ ತೀಕ್ಷ್ಣತೆ, ಭಾವಾತ್ಮಕ ಯೋಗಕ್ಷೇಮ ಮತ್ತು ಶಕ್ತಿಯ ಮೇಲೆ ಪರಿಣಾಮ ಬೀರುತ್ತವೆ. ದಿನಚರಿಯು ಆನಂದದಾಯಕ ಮತ್ತು ತೃಪ್ತಿದಾಯಕವಾಗಿರ್ಬೋದು ಮತ್ತು ಅವುಗಳ ಆರೋಗ್ಯ ಪ್ರಯೋಜನಗಳು ನೀವು ಅದನ್ನು ಮೊದಲೇ ಏಕೆ ಪ್ರಾರಂಭಿಸಲಿಲ್ಲ ಎಂಬ ಯೋಚನೆ ಮಾಡುವಂತೆ ಮಾಡಬಹುದು. ಅದಕ್ಕೆ ಇನ್ನೂ ಏನೂ ಲೇಟ್ ಆಗಿಲ್ಲ, ಇಂದಿನಿಂದಲೇ ಪ್ರಾರಂಭಿಸ್ಬೋದು. ಅದರಿಂದ ಮುಂದಿನ ಜೀವನದಲ್ಲಿ ನೀವು ಆರೋಗ್ಯಕರ ಜೀವನ ನಡೆಸ್ಬೋದು. ಪ್ರತಿಯೊಬ್ಬರು ವಿಶಿಷ್ಟವಾದ ವ್ಯಕ್ತಿಗಳು. ದಿನಚರಿಯ ಆರೋಗ್ಯ ಪ್ರಯೋಜನಗಳನ್ನು ಪಡೆಯಲು ಎಲ್ಲರಿಗೂ ಸಂಪೂರ್ಣವಾದ ನಿಗದಿತ ದಿನದ ಅಗತ್ಯವಿರುವುದಿಲ್ಲ. ನಿಮ್ಮನ್ನು ಆರೋಗ್ಯವಾಗಿಡಲು ಮತ್ತು ನಿಮ್ಮ ಸಮಯವನ್ನು ಹೆಚ್ಚು ಬಳಸಿಕೊಳ್ಳಲು ಸಹಾಯ ಮಾಡುವ ಆಯ್ಕೆಗಳನ್ನು ಮಾಡಿ. ದಿನಚರಿಯು ನಿಮ್ಮ ಸಂಪೂರ್ಣ ಜೀವನ ಶೈಲಿಯನ್ನು ಬದಲಿಸುವ ಬಗ್ಗೆ ಇರುವುದಿಲ್ಲ. ನಿಮಗಾಗಿ ಮತ್ತು ನಿಮ್ಮ ಸುತ್ತಲಿನವರಿಗಾಗಿ ಉತ್ತಮ ಜೀವನವನ್ನು ನಡೆಸಲು ನೀವು ಈಗಾಗಲೇ ಮಾಡುವ ಕೆಲಸಗಳಲ್ಲಿ ಆರೋಗ್ಯಕರ ಅಭ್ಯಾಸಗಳನ್ನು ಸೇರಿಸಿಕೊಳ್ಳುವುದರ ಬಗ್ಗೆ ಇದು ಹೆಚ್ಚು ತಿಳುವಳಿಕೆ ಇರಬಹುದು. ನಿಮ್ಮ ಜೀವನದಲ್ಲಿ ಎಂಥ ನಿಯಮಾವಳಿಯನ್ನು ಹೊಂದಿದ್ದೀರಿ, ನೀವು ಅಭ್ಯಾಸಗಳನ್ನು ಹೇಗೆ ನಿರ್ಮಿಸುತ್ತೀರಿ ಎಂಬುದರ ಮೇಲೆ ಇದು ಅವಲಂಬಿತವಾಗಿರುತ್ತದೆ. ನಾವು ಉತ್ತಮ ಅಭ್ಯಾಸಗಳನ್ನು ಅಭ್ಯಾಸ ಮಾಡಿದಾಗ ಅದು ನಮಗೆ ಸಕಾರಾತ್ಮಕ ಸಂಬಂಧಗಳು, ಉತ್ತಮ ನೈರ್ಮಲ್ಯ ಮತ್ತು ನಮ್ಮ ಉತ್ತಮ ಆರೋಗ್ಯವನ್ನು ಕಾಪಾಡಲು ಸಹಾಯ ಮಾಡುತ್ತೆ. ಅದಕ್ಕೆ ಪ್ರತಿದಿನದ ದಿನಚರಿ ಎಷ್ಟು ಇಂಪಾರ್ಟೆಂಟ್ ಅಂತ ನಾವು ಅದನ್ನು ನಮ್ಮ ಜೀವನದಲ್ಲಿ ರೂಢಿಸಿಕೊಂಡಾಗ ತಾನೇ ಗೊತ್ತಾಗೋದು. ಶುರು ಮಾಡಬೇಕಾದ್ರೆ ಸ್ವಲ್ಪ ದಿನ ಕಷ್ಟ ಆಗುತ್ತೆ, ಆದರೆ ಮುಂದೆ ನಮಗೊಂದು ಏನಾದ್ರು ಗುರಿ ಇಟ್ಕೊಂಡು ಅದನ್ನು ನಾವು ಮಾಡಲೇಬೇಕು ಅನ್ನೋ ಒಂದು ಛಲ ಇದ್ದರೆ ಖಂಡಿತ ಪ್ರತಿದಿನದ ದಿನಚರಿ ನಿಮಗೆ ಜೀವ ರಕ್ತಗತವಾಗಿಬಿಡುತ್ತೆ. ಅದನ್ನು ನೀವು ಯಾರು ಹೇಳದೇ ನಿಮ್ಮನ್ನು ನೀವೇ ಮಾಡ್ಬೋದು. ಅದನ್ನು ಪ್ರಯತ್ನಿಸಲು ಒಂದು ನಿಮ್ಮ ಪ್ರಯತ್ನನು ಜಾರಿಯಲ್ಲಿಡಿ. Thank you, good day.